ಅವ್ರದ್ದು ಇದೆ, ಇವ್ರದ್ದು ಇದೆ. ಒಂದೇ ವರ್ಷದ ಕೆಳಗೆ ಇವರು ಕಾಂಗ್ರೆಸ್ನಿಂದ ಶಿವಮೊಗ್ಗ ನಗರದ ಟಿಕೆಟ್ ತೆಗೆದುಕೊಳ್ಳೋದಕ್ಕೆ ನಮ್ಮ ಎಲ್ಲ ನಾಯಕರುಗಳ ಸಂಪರ್ಕವನ್ನು ಹೊಂದಿದ್ರು. ನನ್ನ ಬಳಿಯೂ ಬಂದಿದ್ರು. ನಾನು ಹೈಕಮಾಂಡ್ ಜೊತೆ ಮಾತಾಡಿದ್ದೇನೆ, ಟಿಕೆಟ್ ತರ್ತಾನೆ, ನಿನ್ನ ಬೆಂಬಲ ನನಗೆ ಬೇಕು ಅಂತ. ಹಾಗೇನೆ ಕಾಂಗ್ರೆಸ್ಸಿನ ಇವತ್ತಿನ ಅಧಿಕೃತ ಅಭ್ಯರ್ಥಿ ಕೂಡ ನನ್ನ ಹತ್ರ ಬಂದಿದ್ರು, ನಾನು ಟಿಕೆಟ್ ತರ್ತೇನೆ, ನಿಮ್ಮ ಬೆಂಬಲ ಬೇಕು ಅಂತ.
ಸೊ ಈಗ ಅವರಿಬ್ಬರು ಅಧಿಕೃತ ಅಭ್ಯರ್ಥಿಗಳಾದರೆ ನೀವು?
ಎಸ್, ಅಧಿಕೃತ ಅಭ್ಯರ್ಥಿಗಳು ಎರಡು ಮನೆಗಳಲ್ಲಿ ಒಳಗೆ ಸೇರ್ಕೊಂಡಿದ್ದಾರೆ. ನಾನಿವತ್ತು ಹೊರಗೆ ನಿಂತಿದ್ದೇನೆ.
ಅಲ್ಲ, ನೀವು ರಘುಪತಿ ಭಟ್ ನಿಜವಾದ ಪಕ್ಷದವ್ರು ಹಂಗಾರೆ? ನೀವು ಮತ್ತು ರಘುಪತಿ
ಅನುಮಾನನೇ ಬೇಡ.
ಇವರಿಬ್ಬರು ಪಕ್ಷ.
ನಂದಂತೂ ನಾನು 100% ನಾನು ಪಕ್ಷದವನೇ.
ಅಲ್ಲ, ಇವ್ರು ಯಾಕೆ ಮತ್ತು ಹಿಂಗೆ ಯಾಕೆ ಮೋಸ ಮಾಡಿದ್ರು? ರಾಷ್ಟ್ರೀಯ ಪಕ್ಷಗಳಂದ್ರೆ ಮೋಸ ಮಾಡೋದೇನಾ?
ಅವರನ್ನೇ ಪ್ರಶ್ನೆ ಮಾಡಿದರೆ ಒಳ್ಳೇದು.
ಸರ್, ಈಗ ನಿಮಗೆ ಪ್ರಬಲ ಪ್ರತಿಸ್ಪರ್ಧಿ ಯಾರು?
ಹೇಳಿದ್ನಲ್ಲ,
ರಘುಪತಿ ಭಟ್.
ಈಗ ಬಂದ್ರಾ?
ಇಲ್ಲ, ಒಳ್ಳೆ ಒಳ್ಳೆ ಸುಸ್ತಾಯ್ತು.
ರಘುಪತಿ ಭಟ್ಟು ನೇರ ಪ್ರತಿಸ್ಪರ್ಧಿ. ಶಿವಮೊಗ್ಗ ನಗರದಲ್ಲಿ ನಿಮಗೆ ಬಹುಶಃ BJP ಅಭ್ಯರ್ಥಿಯ ಹಣದಬ್ಬರ ಕಾಣುತ್ತೆ, ಕ್ಲಬ್ಗಳಲ್ಲಿನ ರಾತ್ರಿಯ ಹೆಂಡದ ಅಬ್ಬರ ಕಾಣುತ್ತೆ. ಈ ಅಬ್ಬರ ಯಾವ ಜಿಲ್ಲೆಗಳಲ್ಲೂ ಇಲ್ಲ, ಯಾವ ಜಿಲ್ಲೆಗಳಲ್ಲೂ ಇಲ್ಲ. ಅಬ್ಬರ ಇರೋದು ಕೇವಲ ಶಿವಮೊಗ್ಗದಲ್ಲಿ ಮಾತ್ರ.
ಅಲ್ಲ, ಇವರು ಅಲ್ಲೂ ಮಾಡಲ್ವಾ? ಈಗ ಯಾರು ಕೊಡಿಸ್ತಾ ಇದ್ದಾರೆ? ಬೇರೆ ಜಿಲ್ಲೆ ಮಾಡ್ತಾ ಇಲ್ಲ ಅಂತ.
ಯಾರು ಸೌತ್ ಕೇಂದ್ರದಲ್ಲಿ ಬಹುಶಃ ಈ ಥರದ ಚುನಾವಣೆ ಮಾಡ್ಲಿಕ್ಕೆ ಹೋದರೆ ನಾವು 10 ಜನನ ಸೇರಿಸ್ಕೊಂಡು ನೀವೇನಾದರೂ ಆ ಥರದ ವ್ಯವಸ್ಥೆ ಮಾಡಿದರೆ 100 ಜನ ನಮ್ಮ ವಿರುದ್ಧ ಓಟ್ ಹಾಕ್ತಾರೆ.
ಬಳಸ್ಕೊಂಡು
ಅಂತ ಒಂದು ಒಳ್ಳೆಯ ಸಂಸ್ಕೃತಿ ಆ ಭಾಗದಲ್ಲಿದೆ, ಇಲ್ಲ ಅಂತ ನಾನು ಹೇಳಲ್ಲ.
ಈಗ ಮತ್ತೆ ಇಲ್ಲೇ ಇಲ್ಲೇ ಪದವೀಧರರೇ ಇಲ್ಲ.
ಈ
ಶಿವಮೊಗ್ಗದಲ್ಲಿ ಇಲ್ವಾ?
ಕ್ಷೇತ್ರವನ್ನ ಅತ್ಯಂತ ಗೌರವಯುತವಾಗಿ ನಾನು ಕಳೆದ ಪತ್ರಿಕಾಗೋಷ್ಠಿನಲ್ಲಿ ಹೇಳಿದ್ದೆ, ತುಂಬ ವ್ಯವಸ್ಥಿತವಾಗಿ ಡಿ.ಎಚ್. ಶಂಕರಮೂರ್ತಿಗಳು ತೆಗೆದುಕೊಂಡು ಬಂದಿದ್ದರು. ನನಗೆ ಅತ್ಯಂತ ಸಂತಸದ ದಿನ ಅಂತಂದರೆ ನಾನು ಸೋತರೂ ಕೂಡ ಡಿ.ಎಚ್. ಶಂಕರಮೂರ್ತಿಯವರೆದುರು ಸ್ಪರ್ಧೆ ಮಾಡಿದಂಥ ಸಂದರ್ಭ. ಅವರು ಹಣ ಹಂಚಲಿಲ್ಲ, ಹೆಂಡ ಕೊಡಿಸ್ಲಿಲ್ಲ. ನನ್ನ ಹತ್ರ ಅಂತೂ ಅದಕ್ಕೆ ವ್ಯವಸ್ಥೆಗೆ ನನ್ನ ಹತ್ರ ಜೇಬ್ ಖಾಲಿ ಇತ್ತು. ನಾನು ನಿಮ್ಮಂಥವ್ರ ಜೇಬಿಗೆ ಕೈ ಹಾಕೇನೆ ಚುನಾವಣೆ ಮಾಡಿದ್ದು. ಇವತ್ತು ಅದನ್ನೇ ಮಾಡ್ತಾ ಇದ್ದೇನೆ. ಹಾಗಾಗಿ ಇವತ್ತು ಹಣಬಲ ಮತ್ತು ಹೆಂಡಬಲದ ಚುನಾವಣೆ ಭಾರತೀಯ ಜನತಾ ಪಕ್ಷದಿಂದ ಆಗ್ತಾ ಇದೆ. ಈ ಬಗ್ಗೆ BS ಯಡಿಯೂರಪ್ಪನವರ ಕುಟುಂಬದವರ, ಯಾಕೆಂದರೆ ಅವ್ರದೇ ಅಭ್ಯರ್ಥಿ ಅಂತೇಳಿ ಅವರ ಪಕ್ಷದವರೇ ಆಪಾದನೆ ಮಾಡಿದ್ದಾರೆ. ಯಡಿಯೂರಪ್ಪನವರು ಮತ್ತು ಯಡಿಯೂರಪ್ಪನವರ ಕುಟುಂಬದ ಅಭ್ಯರ್ಥಿ ಇದು ಅಂತೇಳಿ ಅವ್ರದೇ ಪಕ್ಷದವರು ಆಪಾದನೆ ಮಾಡಿದ್ದಾರೆ. ನಿಮಗೆ ನೀವು ಟಿಕೆಟ್ ಕೊಡಿಸಿರೋ ಅಭ್ಯರ್ಥಿ ಮುಳ್ಳಾಗ್ತಾರೆ. ಮುಂದೊಂದು ದಿನ ಮತ್ತೊಂದು ಪಕ್ಷದಿಂದ ನಿಮ್ಮ ಮಗನ ಎದುರೇ ಲೋಕಸಭೆಗೆ ಅಭ್ಯರ್ಥಿ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಅವರು ಇವತ್ತು ಹೇಳ್ಕೊಂಡಿರ್ಬೋದು, ನಾನು 10 ವರ್ಷದ ವಿದ್ಯಾರ್ಥಿಯಾಗಲಿಂದ RSS ಅಂತ. ಆದರೆ ಕಳೆದ ವರ್ಷ ಅವರು ವಿಧಾನಸಭೆಗೆ ಕಾಂಗ್ರೆಸ್ನಿಂದ ಪ್ರಯತ್ನ ಪಟ್ಟಂಥವರು.
ಬಾಗಿಲು ತಟ್ಟದಂಥವರು. ಹಾಗಾಗಿ ನೀವು ಬೆಳೆಸಿದಂತಹ ಇವತ್ತಿನ ಕಾಂಗ್ರೆಸ್ ಅಭ್ಯರ್ಥಿ ಇವತ್ತು ಕಾಂಗ್ರೆಸ್ಸಿಗೆ ಬಂದು ಅಭ್ಯರ್ಥಿಯಾಗಿ ಮೊನ್ನೆ ಮೊನ್ನೆ ನಿಮ್ಮ ವಿರುದ್ಧ ಹೇಗೆ ನಿಮ್ಮ ಕುಟುಂಬದ ವಿರುದ್ಧ ಮಾತನಾಡಿದ್ರೋ ಅಂತಹ ಒಬ್ಬ ವ್ಯಕ್ತಿಯನ್ನೇ ಇನ್ನೊಬ್ಬರನ್ನ ನೀವು ಅಭ್ಯರ್ಥಿಯಾಗಿ ಇವತ್ತು ರೆಡಿ ಮಾಡಿದ್ದೀರಿ. ನೀವು ಎಚ್ಚರದಿಂದಿರಿ. ಅದಕ್ಕೆ ಅವರ ಏನು ಬೆಂಬಲಿಗರಿದ್ದಾರೆ, ಈ ಚುನಾವಣೆಯಲ್ಲಿ ನೀವು ನಿದ್ದೆಗೆಟ್ಟರೆ ಮತ್ತೆ ಮುಂದಿನ ದಿನಗಳಲ್ಲಿ ನೀವು ನಿದ್ದೆಗೆಡುವಂತಹ ಪರಿಸ್ಥಿತಿ ಬರುತ್ತೆ. ದಯಮಾಡಿ ನನ್ನನ್ನು ಬೆಂಬಲಿಸಿ ಅನ್ನತಕ್ಕಂಥ ಮನವಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ಅಲ್ಲ, ಗುಂಡು ಪಾರ್ಟಿ ಶಿವಮೊಗ್ಗ.